BBMPNEWS9ಗೆ ಸ್ವಾಗತ.
ಮೊದಲಿಗೆ ಮುಖ್ಯಾಂಶಗಳು.
ಯಾರು ಮಾಂಗಲ್ಯ ತೆಗೆದುಕೊಳ್ಳಕ್ಕೂ ಆಗ್ತಾ ಇಲ್ಲ. ಮಾಂಗಲ್ಯ ಸರ ಬೇಡ, ಮಾಂಗಲ್ಯ ತಗೊಳಕ್ ಆಗ್ತಾ ಇಲ್ಲ. ಇನ್ನು ಬರೀ ಅಷ್ಟು ಕಮ್ ಕಟ್ಕೊಂಡು ತಾಲಿ ಕಟ್ಕೋಬೇಕು. ಎಲ್ಲ ಉಚಿತವಾಗಿ ತಾಯಂದಿರಿಗೆ 2000 ಕೊಡ್ತಾ ಇದ್ದಿರ್ತಾರೆ, ಎಲ್ಲರಿಗೂ ಕೂಡ ಉಚಿತವಾಗಿ ಪ್ರಯಾಣ ಮಾಡ್ತಾ ಇದ್ದಿರ್ತಾರೆ. ಎತ್ತಿ ನೋಡೋಣ, ಯಾರು ಫ್ರೀ ಬಸ್ ಅಲ್ಲಿ ಓಡ್ತಾ ಇದ್ದೀರಿ, ಯಾರಿಗೆ ಕರೆಂಟ್ ಸಿಗ್ತಾ ಇದೆ, ಯಾರು ಅಕ್ಕಿ ಸಿಗ್ತಾ ಇದೆ, ಎಲ್ಲ ಕೈ ಎತ್ತಿ ತಾಯಿ ನೋಡೋಣ. ಬಹಳ ಸಂತೋಷ. ಇದು ಬೆಲೆ ಏರಿಕೆಯಿಂದ ರಾಹುಲ್ ಗಾಂಧಿ ಅವರು ಪಾದಯಾತ್ರೆ ಮಾಡೋದಕ್ಕೆ ಇಂಥ ಒಂದು ಕಾರ್ಯಕ್ರಮವನ್ನು ನಾವು ಕೊಟ್ಟಿದ್ದೇವೆ. ಇವತ್ತು ಮುಖ್ಯಮಂತ್ರಿಗಳು ಒಂದು ಪುಸ್ತಕ ಮಾಹಿತಿ ಮಾಡಿ ಕಳಿಸ್ಕೊಟ್ಟಿದ್ದಾರೆ. ನಾವು ಪಕ್ಷದಿಂದ ಅದನ್ನ ಪ್ರಕಟಣೆಯನ್ನು ಮಾಡಿದ್ದೇವೆ. ಎಲ್ಲ ಬೆಲೆ ಏರಿಕೆಗಳು ಇವತ್ತು ಚಿನ್ನ, ಮೊದಲು ಚಿನ್ನ ನೋಡ್ತಾ ಇದ್ದೀರಿ ದಿನ ಪೇಪರ್ ಟಿವಿ. ಯಾರು ಮಾಂಗಲ್ಯ ತೆಗೆದುಕೊಳ್ಳಕ್ಕೂ ಆಗ್ತಾ ಇಲ್ಲ. ಮಾಂಗಲ್ಯ ಸರ ಬೇಡ, ಮಾಂಗಲ್ಯ ತಗೊಳಕ್ ಆಗ್ತಾ ಇಲ್ಲ. ಇನ್ನು ಬರೀ ಅಷ್ಟು ಕಮ್ ಕಟ್ಕೊಂಡು ತಾಲಿ ಕಟ್ಕೋಬೇಕು. 24,000 ರೂಪಾಯಿ ಇತ್ತು. ಕಾಂಗ್ರೆಸ್ ಸರ್ಕಾರ ಇದ್ದಾಗ 28,000 ಇತ್ತು. ಈಗ 1 ಲಕ್ಷಕ್ಕೆ ಮುಟ್ಟಿದೆ. ಬೆಳ್ಳಿ 43,000 ರೂಪಾಯಿ ಇತ್ತು ಕೆಜಿ. ಇದು 94,000 ಆಗಿದೆ. ನಾನು ಹೇಳ್ತಾ ಇರೋದು 10 ಗ್ರಾಮ್ ಚಿನ್ನ, ಕೆಜಿ ಅಲ್ಲ. ಕೆಜಿ 1 ಕೋಟಿ ಆಗೋಗ್ಬಿಟ್ಟಿದೆ. $1 ಬೆಲೆ ಅಂದ್ರೆ ಡಾಲರ್ ಬೆಲೆ ಹೊರಗಡೆ ದೇಶದ ವ್ಯವಹಾರಕ್ಕೂ ಕೂಡ ನಮ್ದು ಏನೇ ಪದಾರ್ಥ ಕೊಂಡ್ಕೊಳ್ಬೇಕಾದ್ರೂ ಕೂಡ ಮೊದಲು 59 ಇತ್ತು, ಈಗ 86 ರೂಪಾಯಿಗೆ ಹೋಗಿದೆ. ಸಿಮೆಂಟು ಬಡವರು ಮನೆ ಕಟ್ಟಕ್ಕೆ ಎಲ್ಲ ಬೆಲೆಗಳು ಕೂಡ ಜಾಸ್ತಿ ಆಗೋಯ್ತು. 268 ರೂಪಾಯಿ ಇದ್ದಿದ್ದು 410 ಆಗಿದೆ. ಕಬ್ಬಿಣ 39,000 ರೂಪಾಯಿ ಇತ್ತು, ಇವತ್ತು 73,000 ಆಗಿದೆ. ನಾನು ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ಈ ಬಡವರು ಯಾರು ಮನೆ ಕಟ್ಟಿದ್ರೆ, ನಾವು ಆಶ್ರಯ ಯೋಜನೆ ಮನೆ ಕೊಟ್ರೆ, ಇಲ್ಲ ಯಾವ್ದಾದ್ರು ಒಂದು ನಮ್ಮ ಅಬ್ಬಯ್ಯ ಅವರವರು ಅವರ ಇಲಾಖೆಯಿಂದ ಯಾರಿಗಾರು ಮನೆ ಕೊಟ್ರೆ 18% GST ಕಟ್ಟಬೇಕು. ಕೇಂದ್ರ ಸರ್ಕಾರ 1 ಲಕ್ಷ ಕೊಡ್ತಾ ಇದೆ, 7.5 ಲಕ್ಷ ರೂಪಾಯಿ ಮನೆಗೆ ಆ ನಗರಗಳಲ್ಲಿ, ಅದಕ್ಕೆ 18,000 ರೂಪಾಯಿ. ಅದು 1.5 ಲಕ್ಷ, 1.25 ಲಕ್ಷ ಕೊಡ್ತಾ ಇದೆ, 1.5 ಲಕ್ಷ GST ಮುಖಾಂತರ ಕಿತ್ಕೊಳ್ತಾ ಇದೆ. ಇದು ಯಾವ ನ್ಯಾಯ? ಇದು ತಾವು ಈ ಸಂದರ್ಭದಲ್ಲಿ ಆಲೋಚನೆ ಮಾಡಬೇಕು. ಎಲ್ಲ ಬಡವರು ಕೂಡ ಪ್ರತಿಯೊಂದರಲ್ಲೂ ಕೂಡ GST ಮುಖಾಂತರ ಮತ್ತು ಬೇರೆ ಬೇರೆ ಈ ಒಂದು ಬೆಲೆ ಏರಿಕೆ ಮುಖಾಂತರ ಪಿಕ್ ಪಾಕೆಟ್ ಅನ್ನ ನಮ್ಮ ಸರ್ಕಾರ, ಕೇಂದ್ರ ಸರ್ಕಾರ ಇವತ್ತು ಮಾಡಿಕೊಂಡು ಇವತ್ತು ಬರ್ತಾ ಇದೆ. ಬಂಧುಗಳೇ, ಒಂದು ಪದಾರ್ಥ ಇಲ್ಲ ಅನ್ನಂಗಿಲ್ಲ. ಟೂತ್ ಬ್ರಷ್ ತಗೊಳ್ಳಿ, ಟೂತ್ ಪೇಸ್ಟ್ ತಗೊಳ್ಳಿ, ಅಡುಗೆ ಎಣ್ಣೆ ತಗೊಳ್ಳಿ, ಯಾವುದೇ ಪದಾರ್ಥ ತೆಗೆದುಕೊಳ್ಳಿ, ಎಲ್ಲದೂ ಕೂಡ ಇವತ್ತು ಗಗನಕ್ಕೆ ಹೋಗಿದೆ. ನಾವು ರೈತರಿಗೆ 4 ರೂಪಾಯಿ ಕೊಟ್ಬಿಟ್ಟು ಹಾಲಿನ ದರ ಏರಿಸಿ ರೈತರಿಗೆ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ರೆ ನಗರದವ್ರಿಗೆ ತೊಂದರೆ ಆಗೋಯ್ತು ಅಂತ ಹೇಳಿ ಪ್ರತಿಭಟನೆಯನ್ನ ಪ್ರಾರಂಭ ಮಾಡಿದ್ರು. ಜನ ಆಕ್ರೋಶ. ನಾನು ಹೇಳ್ತಾ ಇದ್ದೀನಿ, ನಿಮ್ಮ ಆಕ್ರೋಶ ಏನಿದ್ರು ಕೂಡ ಬಿಜೆಪಿಯ ನಿಮ್ಮ ಸರ್ಕಾರದ ಮೇಲೆ ಇರ್ಬೇಕೇ ಹೊರತು ನಮ್ಮ ಸರ್ಕಾರದ ಮೇಲೆ ಮಾಡ್ಲಿಕ್ಕೆ ನಿಮ್ ಕೈಲಿ ಸಾಧ್ಯ ಇಲ್ಲ. ಇವತ್ತು ಹುಬ್ಳಿ ಧಾರವಾಡದಲ್ಲಿ ಜನ ಸೇರಿದ್ದಾರೆ, ಮೊನ್ನೆ ಬೆಳಗಾಮಲ್ಲಿ ಸೇರಿದ್ರು, ಬೇರೆ ಕಡೆ ಎಲ್ಲೆಲ್ಲಿ ಸೇರಿದ್ರು ಜನ, ನೀವೆಲ್ಲ ಗಮನಿಸಿದ್ದೀರಿ ಅಂತ ಕಾಣ್ತದೆ. ಬಹುಶಃ ಬಿಜೆಪಿ ಏನು ದಳದವರು ಏನ್ ಮಾಡ್ತಿದ್ರು, ಒಂದ್ 2,000 ಜನನೂ ಇಲ್ಲ. ಆದ್ರೆ ನೀವು ಸಾವಿರಾರು ಜನ ಇಷ್ಟು ಆಕ್ರೋಶದಿಂದ ಈ ಬಿಜೆಪಿಯ ಕೇಂದ್ರ ಸರ್ಕಾರವನ್ನ ಕಿತ್ತು ಒಗಿಲೇಬೇಕು ಅಂತೇಳಿ ತಾವು ಸಂಕಲ್ಪವನ್ನು ತಾವು ಮಾಡಿದ್ದೀರಿ. ಇವತ್ತು ನಮ್ಮ ಕಾರ್ಮಿಕ ಇಲಾಖೆಯಿಂದ ಈಗ ನಮ್ಮ ಸಂತೋಷ್ ಲಾಡಿದ್ದಾರೆ, ಎಲ್ಲ ಕಾರ್ಮಿಕರಿಗೆ ಸಹಾಯ ಮಾಡಬೇಕು ಅಂತ ಹೇಳಿ ಅನೇಕ ಯೋಜನೆಗಳನ್ನು ತೆಗೆದುಕೊಂಡಿದ್ದಾರೆ. ನಮ್ಮ HK Patil ರವರು ಇದ್ದಾರೆ, ಪ್ರವಾಸ HK ಉದ್ಯೋಗ ಆಗಬೇಕು ಅಂತೇಳಿ ಅವರು ಅನೇಕ ಯೋಜನೆಗಳನ್ನು ಇವತ್ತು ತೆಗೆದುಕೊಂಡು ಬಂದಿದ್ದಾರೆ. PW ಇಲಾಖೆಯಿಂದ ಹೊಸ ರಸ್ತೆಗಳನ್ನು ನಾವು ಮಾಡ್ತಾ ಇದ್ದೇವೆ. ನೀರಾವರಿ ಇಲಾಖೆಯಿಂದ 22,000 ಕೋಟಿ ಕೇಂದ್ರ ಸರ್ಕಾರದ ಪ್ರಹ್ಲಾದ್ ಜೋಶಿಗೆ ಹೇಳ್ತಾ ಇದ್ದೀನಿ, ನೀವು ಸಂಭ್ರಮ ಮಾಡಿದ್ರಲ್ಲ ಈ ಬೆಳಗಾವಿ, ಈ ಧಾರವಾಡದಲ್ಲಿ, ಇನ್ನ ಯಾಕೆ ನೀವು ಅನುಮತಿಯನ್ನ ಕೊಡಿಸಿಲ್ಲ? ನಾವು ಟೆಂಡರ್ ಕರೆದಿದ್ದೇವೆ. ನಾನು ಮುಖ್ಯಮಂತ್ರಿಗಳು ಹೋಗಿ ಕೇಂದ್ರ ಸರ್ಕಾರದ ಮೇಲೆ ಒತ್ತಾಯವನ್ನು ಮಾಡಿ 7ನೇ ತಾರೀಕು ನಮ್ಮ ಕೃಷ್ಣ ವಾಟರ್ ವಿಚಾರದಲ್ಲಿ ಒಂದು ಮೀಟಿಂಗ್ ಅನ್ನ ಕರೀಲಿಕ್ಕೆ, ಟ್ರಿಬ್ಯುನಲ್ ನೋಟಿಫಿಕೇಶನ್ ಮಾಡಲಿಕ್ಕೆ ಒತ್ತಾಯವನ್ನು ಮಾಡಿ 7ನೇ ತಾರೀಕು ಕೇಂದ್ರದ ಮಂತ್ರಿಗಳು ಇದು ಮೀಟಿಂಗ್ ಅನ್ನ ಫಿಕ್ಸ್ ಮಾಡಿದ್ದಾರೆ. ಇದು ನಮ್ಗೆ ಬದ್ಧತೆ ಇದೆ. ಈ ಬಡವರಿಗೆ ನೀರಾವರಿಯನ್ನು ಕೊಡಬೇಕು, ಎಲ್ಲರಿಗೂ ಸಹಾಯ ಮಾಡಬೇಕು, ವಿದ್ಯುತ್ ಶಕ್ತಿ ಉಚಿತವಾಗಿ ಕೊಡಬೇಕು ರೈತರಿಗೆ. 10 HP ವರೆಗೂ ವಿದ್ಯುತ್ ಶಕ್ತಿ 7 ಗಂಟೆ ಕೊಡ್ತಾ ಇದ್ದೇವೆ. ಕುಸುಮ ಯೋಜನೆ ತೆಗೆದುಕೊಂಡು ಬಂದಿದ್ದೇವೆ. ಇವೆಲ್ಲ ರೈತರಿಗೆ ಅನುಕೂಲ ಮಾಡುವಂತ ಕಾರ್ಯಕ್ರಮವನ್ನು ಇವತ್ತು ನಾವು ಮಾಡ್ಕೊಂಡು ನಾವು ಬಂದಿದ್ದೇವೆ. ಬಂಧುಗಳೇ, ಎಷ್ಟು ಎಲ್ಲ ನಮ್ಮ ಸರ್ಕಾರ ಯಾವಾಗಲೂ ಕೂಡ ಕಾಂಗ್ರೆಸ್ ಸರ್ಕಾರ ಬಂದಾಗ ಎಲ್ಲ ವರ್ಗದ ಜನರಿಗೆ ಅನುಕೂಲ ಆಗುವಂತ ಕಾರ್ಯಕ್ರಮಗಳನ್ನು ಕೊಟ್ಕೊಂಡು ನಾವು ಬಂದಿದ್ದೇವೆ. ಕಾಂಗ್ರೆಸ್ ಶಕ್ತಿ ಈ ದೇಶದ ಶಕ್ತಿ, ಕಾಂಗ್ರೆಸ್ ಇತಿಹಾಸ ಈ ದೇಶದ ಇತಿಹಾಸ. ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಾಗ ಎಲ್ಲ ವರ್ಗದ ಜನರ ಅಧಿಕಾರಕ್ಕೆ ಬಂದಂಗೆ. ಇವತ್ತು ಸಂವಿಧಾನ ಉಳಿಸ್ಬೇಕು, ಸಂವಿಧಾನ ಉಳಿಸ್ಬೇಕು. ಇಲ್ಲ ಏನಿಲ್ಲ, ಇಲ್ಲ ನೀವು ಮಾಡಿ ಕೂತ್ಕೊಳ್ರಿ, ಅವ್ರು ಯಾರು ಪಾಪ ಚೇರ್ ಕೊಡ್ಲಿಲ್ಲ ಅಂತ ಗಲಾಟೆ ಮಾಡ್ತಾನೆ. ಸಂವಿಧಾನ ಉಳಿಸ್ಬೇಕು, ಸಂವಿಧಾನ ರಕ್ಷಣೆ ಮಾಡಬೇಕು. ಇವತ್ತು ನಾವು ಈ ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೇವೆ. ಸಂವಿಧಾನ ಉಳಿಸ್ಲಿಕ್ಕೋಸ್ಕರ ಈ ಹೋರಾಟವನ್ನು ಮಾಡ್ತಾ ಇದ್ದೇವೆ. ಈ ದೇಶದ ಐಕ್ಯತೆ, ಸಮಗ್ರತೆ, ಶಾಂತಿ ಇವನ್ನೆಲ್ಲ ಕೂಡ ನಾವು ಕಾಪಾಡಬೇಕು ಅಂತೇಳಿ ಇಂಥ ಕಾರ್ಯಕ್ರಮಗಳನ್ನ ನಾವು ರೂಪಿಸ್ತಾ ಇದ್ದೇವೆ.
ಬಂಧುಗಳೇ, ಮೊನ್ನೆ ಬೆಳಗಾಂನಲ್ಲಿ ಯಾರೋ ಹಿಂಗೆ ಸಣ್ಣ ಗಲಾಟೆ ಮಾಡಿದ್ರು. ಎಚ್ಚರಿಕೆಯಿಂದ ಹೇಳ್ತಾ ಇದ್ದೇನೆ ನಾನು ಬಿಜೆಪಿಯವರಿಗೆ, ಏನಾದ್ರು ನಮ್ಮ ಕಾಂಗ್ರೆಸ್ ಕಾರ್ಯಕ್ರಮಗಳಲ್ಲಿ ಈ ರೀತಿ ಬಂದು ಪ್ರತಿಭಟನೆ ಮಾಡಿದ್ರೆ ಮುಂದಕ್ಕೆ ಇಡೀ ರಾಜ್ಯದಲ್ಲಿ ಯಾವ ಕಾರ್ಯಕ್ರಮ ಮಾಡ್ಲಿಕ್ಕೆ ಬಿಡುವುದಿಲ್ಲ. ಇದು ಕಾಂಗ್ರೆಸ್ ಸಂಕಲ್ಪ, ಇದನ್ನು ತಾವು ಗಮನದಲ್ಲಿ ಇಟ್ಕೊಳ್ಬೇಕು ಅಂತ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಇವತ್ತು ನಮ್ಮ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು, AICC ಅಧ್ಯಕ್ಷರು, ಮುಖ್ಯಮಂತ್ರಿಗಳು, ಈ ರಾಜ್ಯದ ಎಲ್ಲ ನಾಯಕರುಗಳು, ನಮ್ಮ AICC ಎಲ್ಲ ನಾಯಕರುಗಳು, ಪ್ರಧಾನ ಕಾರ್ಯದರ್ಶಿ ಎಲ್ಲ ಕೂಡ ತಮ್ಮನ್ನು ಉದ್ದೇಶಿಸಿ ಮಾತಾಡ್ಲಿಕ್ಕೆ ಬಂದಿದ್ದಾರೆ. ತಮ್ಮ ಆಶೀರ್ವಾದ ಇರಲಿ. ಕೊಟ್ಟ ಮಾತನ್ನು ಉಳಿಸ್ಕೊಳ್ತೀವಿ. 22 2028ಕ್ಕೆ ನಿಮ್ಮ ಆಶೀರ್ವಾದ ಮತ್ತೆ ಈ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ತಂದು ನಿಮ್ಮ ಸೇವೆಗೆ ಅವಕಾಶವನ್ನು ಮಾಡಿಕೊಡ್ಬೇಕು ಅಂತೇಳಿ ಪ್ರಾರ್ಥಿಸಿ ಶುಭವನ್ನು ಹಾರೈಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕಾಂಗ್ರೆಸ್ ಪಾರ್ಟಿ.